ಹೆಲೋ ಎವ್ರಿವನ್, ಏಳನೇ ಪ್ರಶ್ನೆಯನ್ನ ನೋಡೋಣ. ಒಂದು ಕುದುರೆ ಲಾಳಾಕೃತಿಯ ಕಾಂತದ ಧ್ರುವಗಳ ನಡುವೆ ವಿದ್ಯುತ್ ಪ್ರವಾಹವಿರುವ ಒಂದು ಸಲಾಕೆಯನ್ನು ಇರಿಸಲಾಗಿದೆ. ಸಲಾಕೆಯ ಸ್ಥಾನಪಲ್ಲಟವು ಗರಿಷ್ಠವಾಗಲು ವಿದ್ಯುತ್ ಪ್ರವಾಹದ ದಿಕ್ಕು ಮತ್ತು ಕಾಂತಕ್ಷೇತ್ರದ ದಿಕ್ಕುಗಳ ನಡುವೆ ಇರಬೇಕಾದ ಕೋನವು. ಇಲ್ಲಿ ಕುದುರೆ ಲಾಳಾಕೃತಿಯ ಒಂದು ಆ ಕಾಂತ ಅಂತಂದ್ರೆ ಈ ರೀತಿಯಾದಂತಹ ಒಂದು ಕಾಂತವನ್ನ ಇಟ್ಟು ಇದಕ್ಕೆ ನಾವು ಒಂದು ದಂಡಕಾಂತವನ್ನ ಈ ರೀತಿಯಾಗಿ ಆ ಇದ್ರ ಮೂಲಕ ವಿದ್ಯುತ್ ಪ್ರವಾಹ ಆಗೋ ರೀತಿಯಲ್ಲಿ, ಆಯ್ತಾ? ಸೊ ಈ ರೀತಿಯಾಗಿ ನಾವು ಒಂದು ದಂಡಕಾಂತವನ್ನ ಇರಿಸಿದ್ರೆ ಇದಕ್ಕೆ ಮತ್ತೆ ಇದಕ್ಕೆ ಇರುವಂತಹ ಕೋನ ತೊಂಬತ್ತು ಡಿಗ್ರಿ ಆಗಿದ್ದಾಗ ನಾವು ಗರಿಷ್ಠ ಸ್ಥಾನಪಲ್ಲಟವನ್ನ ನೋಡಬಹುದು. ಈ ಒಂದು ಸಲಾಕೆಯ ಗರಿಷ್ಠ ಸ್ಥಾನಪಲ್ಲಟ ಆಗಲು ವಿದ್ಯುತ್ ಪ್ರವಾಹದ ದಿಕ್ಕು ಮತ್ತೆ ಅಂದ್ರೆ ವಿದ್ಯುತ್ ಪ್ರವಾಹ ಇದ್ರ ಮೂಲಕ ಆಗತ್ತೆ ಅಲ್ವಾ? ಸೊ ಇದು ಮತ್ತೆ ಕಾಂತಕ್ಷೇತ್ರ ಇದರ ನಡುವೆ ದಿಕ್ಕುಗಳ ನಡುವೆ ಇರಬೇಕಾದ ಕೋನ ತೊಂಬತ್ತು ಡಿಗ್ರಿ ಆದಾಗ ಗರಿಷ್ಠವಾದಂತಹ ಸ್ಥಾನಪಲ್ಲಟ ಆಗತ್ತೆ. ಸೊ ಸರಿಯಾದಂತಹ ಆಯ್ಕೆ ಆಪ್ಷನ್ ಸಿ.